ಎಲ್ಲ ನನ್ನ VISHWADARSHAKA ಬಂಧು ಮಿತ್ರರಿಗೆ ಸ್ವಾಗತ. ಇದೇ ಫಸ್ಟ್ ಸೀಸನ್ ಅನ್ಸುತ್ತೆ. ಶೋ ಸ್ಟಾರ್ಟ್ ಆಗಿದ್ ಸ್ವಲ್ಪ ದಿನದಲ್ಲೇ ವಿನ್ನರ್ ಇವರೇ ಆಗ್ಬೇಕು ಅಂತ ಎಲ್ಲರೂ ಅನ್ಕೊಂತಿರೋದು. ಯಾಕಂದ್ರೆ ಅವ್ರಿಗೆ ಈ ಶೋ ಇಂದ ಬಂದಂತ ಅಭಿಮಾನಿಗಳು ಆ ರೇಂಜ್ಗೆ ಇದ್ದಾರೆ. ನಾವು ಮಾತಾಡ್ತಿರೋದು ಯಾರ ಬಗ್ಗೆ ಅಂತ ಗೊತ್ತಾಯ್ತಲ್ಲ, ಅದು ಬೇರೆ ಯಾರು ಅಲ್ಲ, gilli ನಟ ಅಂತಾನೆ ಫೇಮಸ್ ಆಗಿರುವಂತ ವ್ಯಕ್ತಿ ಬಗ್ಗೆ. ಈ ವಿಡಿಯೋದಲ್ಲಿ ಅವ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಅವ್ರ ರಿಯಲ್ ನೇಮ್ ಏನು, ಅವ್ರದ್ದು ಯಾವ ಊರು, ಇಷ್ಟು ದೊಡ್ಡದಾಗಿ ಬೆಳೆಯೋಕ್ಕೂ ಮುಂಚೆ ಅವ್ರು ಪಟ್ಟಂತ ಕಷ್ಟಗಳೇನು ಅನ್ನೋ ನಿಮ್ಮ ಎಲ್ಲಾ ಡೌಟ್ಸ್ಗಳನ್ನ ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ VISHWADARSHAKA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಇವ್ರ ರಿಯಲ್ ನೇಮು ನಟರಾಜ್ ಅಂತ. ಆದ್ರೆ ಇಂಡಸ್ಟ್ರಿಗೆ ಬಂದ ಹೊಸದ್ರಲ್ಲಿ ಅವರು ಬಹಳ ಸಣ್ಣ ಇದ್ರು. ಆ ಕಾರಣಕ್ಕೆ ಜೊತೆಗಾರರು ಅವ್ರನ್ನ gilli ಅಂತ ಕರಿತಿದ್ರು. ಅದು ಹೋಗ್ತಾ ಹೋಗ್ತಾ gilli ನಟ ಆಗಿ ಬದಲಾಗಿದೆ. gilli ಅಂದ್ರೆ ನೀವು ಈ ಗಿಲ್ಲಿ ದಾಂಡು ಆಟದ ಬಗ್ಗೆ ಗೊತ್ತಿದ್ರೆ ನಿಮ್ಗೆ ಐಡಿಯಾ ಇರುತ್ತೆ. ಅದು ಸಣ್ಣಕ್ಕೆ ಇರುತ್ತೆ, ಮತ್ತೆ ಇವ್ರು ಕೂಡ ತುಂಬಾ ಸಣ್ಣಕ್ಕಿದ್ದಿದ್ರಿಂದ gilli ಅಂತ ಕರೆಯೋದು ಸ್ಟಾರ್ಟ್ ಮಾಡ್ತಾರೆ. ಅದೇ ಇವಾಗ ಕರ್ನಾಟಕದಾದ್ಯಂತ ಮಾತ್ರ ಅಲ್ಲ, ಬೇರೆ ಸ್ಟೇಟ್ಸ್ ನಲ್ಲೂ ಫುಲ್ ಫೇಮಸ್ ಆಗಿದೆ. ಇವ್ರ ಹವಾ ಹೇಗಿದೆ ಅಂತ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ಫುಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾನ್ ಕೂಡ ಬಿಗ್ ಬಾಸ್ನ ಜಾಸ್ತಿ ನೋಡೋನಲ್ಲ, ಆದ್ರೆ ಯಾವಾಗ ಈ ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ಸೌಂಡ್ ಮಾಡ್ತಾರೋ ಅವಾಗ ನಾನು ಸಬ್ಸ್ಕ್ರಿಪ್ಷನ್ ತಗೊಂಡು ತ್ರೀ ವೀಕ್ಸ್ ಇಂದ ಇಡೀ ಸೀಸನ್ನ ಮತ್ತೆ ಅವ್ರ ಇಂಟರ್ವ್ಯೂಸ್ನೆಲ್ಲ ನೋಡಿದೆ. ಮತ್ತೆ ಅವ್ರ ಬಗ್ಗೆ, ಅವ್ರ ಜೀವನದ ಬಗ್ಗೆ ಫುಲ್ಲು ತಿಳ್ಕೊಂಡ್ಮೇಲೆ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ವಿಡಿಯೋ ಮಾಡಿದ್ರೆ ಅದು ಇನ್ನಷ್ಟು ಜನಕ್ಕೆ ಇನ್ಸ್ಪೈರ್ ಆಗುತ್ತೆ ಅಂತ. ಅವರು ಪಟ್ಟಂತ ಕಷ್ಟ, ಅವರು ಬೆಳೆದ ರೀತಿ, ಅವರ ಬುದ್ಧಿವಂತಿಕೆ, ಅವರ ಹಾರ್ಡ್ ವರ್ಕ್ನ ಎಲ್ಲ ನೋಡಿ ನನಗೆ ತುಂಬ ಇನ್ಸ್ಪೈರ್ ಆಯಿತು. ಅವರ ಆ ಒಂದು ಜರ್ನಿ ಹೇಗಿತ್ತು ಅಂತ ನೀವು ನೋಡಿ. gilli ನಟ ಇವರು ಹುಟ್ಟಿದ್ದು ಫಿಫ್ತ್ ಏಪ್ರಿಲ್ ನೈನ್ಟೀನ್ ನೈನ್ಟಿ ಸಿಕ್ಸ್ನಲ್ಲಿ ಹಾಗೂ ಇವರ ಊರು ಮಂಡ್ಯದ ಮಾವಳ್ಳಿ. ಇವ್ರದ್ದು ಒಂದು ರೈತ ಕುಟುಂಬ ಆಗಿರುತ್ತೆ. ಮನೆಯಲ್ಲಿ ಅಷ್ಟು ಬಡತನ ಏನೂ ಇಲ್ಲ ಅಂದ್ರೂ ಜೀವನದಲ್ಲಿ ಏನಾನ ಸಾಧಿಸ್ಬೇಕು ಅನ್ನೋ ಛಲ ಮಾತ್ರ ಇತ್ತು. ಅದೇ ಅವ್ರನ್ನ ಇಲ್ಲಿವರೆಗೂ ತಂದಿದ್ದು. ಮಂಡ್ಯದಿಂದ ಬೆಂಗಳೂರಿಗೆ ಬಂದು ಹೆಸರು ಮಾಡಿರೋರಲ್ಲಿ ಇವರು ಒಬ್ರು. ತಂದೆ ಹೆಸರು ಕುಳ್ಳಯ್ಯ ಮತ್ತೆ ತಾಯಿ ಹೆಸರು ಸವಿತಾ. ಇವ್ರಿಗೆ ಪವಿತ್ರ ಹಾಗೂ ನರೇಂದ್ರ ಅನ್ನೋ ಅಕ್ಕ ಅಣ್ಣ ಕೂಡ ಇದ್ದಾರೆ. ಚಿಕ್ಕ ವಯಸ್ಸಿನಿಂದ ಅಲ್ಲೇ ಅದೇ ಊರಿನಲ್ಲಿ ಓದಿ ನಂತರ ಹೈಯರ್ ಎಜುಕೇಶನ್ಗೆ I T I ಮಾಡೋದಕ್ಕೆ ಟೂ ತೌಸಂಡ್ ಸಿಕ್ಸ್ಟೀನ್ನಲ್ಲಿ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರು ಎಂಥ ಜಾಗ ಅಂದ್ರೆ ಎಲ್ಲೆಲ್ಲಿಂದ ಬಂದ್ರೂ ಅವ್ರಿಗೆ ಟ್ಯಾಲೆಂಟ್ ಇದ್ರೆ ಅವರು ಬೆಳೆದೇ ಬೆಳೀತಾರೆ. gilli ಅವರು ಕೂಡ ಅಷ್ಟೇ, ಮುಂದೆ ಅವ್ರ ಗೆಲುವು ಇಲ್ಲಿದ್ದಿದ್ರಿಂದ ಬೆಂಗಳೂರು ಅವ್ರನ್ನ ಬರಮಾಡ್ಕೊಂತು. ಆದ್ರೆ ಸುಖ ಸಂತೋಷ ಕೊಡೋಕ್ಕೂ ಮುಂಚೆ ತುಂಬಾ ಕಷ್ಟ ಕೊಡುತ್ತೆ. ಹಾಗೇನೆ gilli ಅವ್ರಿಗೂ ಕೂಡ ಆಗಿದ್ದು. ಬೆಂಗಳೂರಿಗೇನೋ ಬಂದ್ರು, ಆದ್ರೆ ಇಲ್ಲಿರೋಕ್ಕೆ ಜಾಗ, ತಿನ್ನಕ್ಕೆ ಊಟ ಇವೆಲ್ಲದಕ್ಕೂ ತುಂಬಾ ಕಷ್ಟ ಆಗ್ತಿತ್ತು. ಆ ಒಂದು ಸಂದರ್ಭದಲ್ಲಿ ಅವರು ಎಷ್ಟೊಂದ್ಸಲ ಮದುವೆಗಳಲ್ಲಿ ಊಟ ಮಾಡ್ಕೊಂಡು ಗೊತ್ತಿರೋರು ಫ್ರೆಂಡ್ಸ್ ಮನೇಲಿ ಇದ್ರು. ಆದ್ರೆ ಯಾರು ಕೂಡ ಜಾಸ್ತಿ ದಿನ ಮನೇಲಿ ಇರೋಕೆ ಬಿಡ್ತಿರ್ಲಿಲ್ಲ. ಹಾಗೂ ಮದುವೆಯಲ್ಲಿ ಊಟ ಮಾಡುವಾಗ ಒಂದ್ಸಲಿ ಎಪ್ಸಿ ಅವಮಾನ ಮಾಡಿರೋದು ಇದೆ. ಅವಾಗ ಅಲ್ಲೇ ಹತ್ರದಲ್ಲಿ ಗಣೇಶ ಮೆರವಣಿಗೆಯಲ್ಲಿ ಕುಣಿಯುವಾಗ ಯಾರೋ ನೋಡಿ ಅವ್ರಿಗೆ ಊಟ ಕೊಡಿಸಿ ಮತ್ತೆ ಸ್ವಲ್ಪ ಖರ್ಚಿಗೆ ದುಡ್ಡು ಕೊಡ್ತಾರೆ.
ಹೀಗೆ ಸಣ್ಣ ಪುಟ್ಟ ಸಹಾಯದಿಂದ ಹೇಗೋ ಜೀವನ ಸಾಗಿಸ್ತಿದ್ರು. ಆದ್ರೆ ಇವ್ರಿಗೆ ಫಿಲ್ಮ್ಸ್ ನೋಡೋದು ತುಂಬಾ ಇಷ್ಟ ಇರೋದ್ರಿಂದ ಪ್ರತಿ ವಾರ ಯಾವ್ದಾದ್ರು ಹೊಸ ಫಿಲ್ಮ್ ರಿಲೀಸ್ ಆದ್ರೆ ಮಿಸ್ ಮಾಡದೆ ನೋಡೋಕೆ ಹೋಗ್ತಿದ್ರು. ಹಾಗೆ ಇವ್ರಿಗೂ ಕೂಡ ಫಿಲ್ಮ್ನಲ್ಲಿ ನಟಿಸ್ಬೇಕು ಅನ್ನೋ ಒಲವು ಮೂಡುತ್ತೆ. ಹಾಗಾಗಿ ಗೊತ್ತಿರೋರ ಮೂಲಕ ಕಂಠೀರವ ಸ್ಟುಡಿಯೋಗೆ ಬರ್ತಾರೆ. ಇಲ್ಲಿ ತುಂಬಾ ಶೂಟಿಂಗ್ಸ್ ಆಗುತ್ತೆ, ಅಲ್ಲಿ ಏನನ್ನ ಕೆಲಸ ಸಿಗ್ಬೋದು ಅಂತ. ಹಾಗೆ ಬಂದ ಇವ್ರಿಗೆ ತುಂಬಾ ಪ್ರಯತ್ನ ಪಟ್ಟ ಮೇಲೆ ಸೆಟ್ ವರ್ಕರ್ ಆಗಿ ಕೆಲಸ ಸಿಗುತ್ತೆ. ಸೆಟ್ ವರ್ಕರ್ ಅಂದ್ರೆ ಶೂಟಿಂಗ್ ಸೆಟ್ ರೆಡಿ ಮಾಡ್ಬೇಕಾದ್ರೆ ಅವ್ರಿಗೆ ಹೆಲ್ಪ್ ಮಾಡೋದು, ಅಲ್ಲಿರೋದನ್ನ ಸೆಟಪ್ ಮಾಡೋದು ಮತ್ತೆ ರಿಮೂವ್ ಮಾಡೋದು. ಇದರಲ್ಲಿ ದಿನಕ್ಕೆ ಏಳ್ನೂರು ರೂಪಾಯಿ ಸಿಗ್ತಿತ್ತು. ಆ ಥರ ಹೇಗೋ ಅದನ್ನ ಮಾಡ್ತಿರ್ಬೇಕಾದ್ರೆ ಹೀಗೆ ಇದ್ರೆ ಆಗಲ್ಲ, ಬೇರೆ ಏನಾದ್ರೂ ಮಾಡ್ಬೇಕು, ಮೈನು ಅವ್ರಿಗೆ ಡೈರೆಕ್ಟರ್ ಆಗ್ಬೇಕು ಅನ್ನೋ ಆಸೆ ಇದ್ದಿದ್ರಿಂದ ತುಂಬಾ ಕಷ್ಟಪಟ್ಟು ಅವ್ರ ಇವ್ರನ್ನ ಕೇಳ್ಕೊಂಡು ಒಂದ್ ಕಡೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಸಿಗುತ್ತೆ. ಆದ್ರೆ ಸ್ಯಾಲ್ರಿ ಕೊಡ್ತಿರೋದಿಲ್ಲ. ಅವಾಗ ಅದ್ರ ಜೊತೆಲೆ ಇವರೇ ಓನ್ ಆಗಿ ಸ್ಕ್ರಿಪ್ಟ್ ನ ಬರೆದು ಶಾರ್ಟ್ ಫಿಲ್ಮ್ ಮಾಡಕ್ಕೆ ನೋಡ್ತಾರೆ. ಆದ್ರೆ ಶಾರ್ಟ್ ಫಿಲ್ಮ್ ಮಾಡಕ್ಕೂ ದುಡ್ಡಿರ್ಲಿಲ್ಲ. ಅವಾಗ ಅವರು ಬುದ್ಧಿ ಉಪಯೋಗಿಸಿ ಫೇಸ್ಬುಕ್ ಲೈವ್ ಅನ್ನೋ ಕಾನ್ಸೆಪ್ಟ್ ನಲ್ಲಿ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದ್ಮೇಲೆ ಬೇರೆ ಬೇರೆ ಶಾರ್ಟ್ ಫಿಲ್ಮ್ಸ್ ನ ಮಾಡ್ತಾರೆ, ಲೈಕ್ ನಲ್ಲಿ ಮೂಳೆ, ರಾಂಗ್ ಸೈಡ್ ರಂಗನಾಥ, ಇನ್ನ ಹಲವಾರು. ಹೀಗೆ ಅವ್ರ ಕಾಮಿಡಿಗೆ ಮಾತ್ರ ಅಲ್ಲದೆ ಅವರ ಡೈರೆಕ್ಷನ್, ಆಕ್ಟಿಂಗ್ ಕೂಡ ಎಷ್ಟೊಂದು ಜನ ಫ್ಯಾನ್ಸ್ ಆಗ್ತಾರೆ. ಇದರಲ್ಲಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಏನಂದ್ರೆ, ಅದಾಗ್ತಿಲ್ಲ ಇದಾಗ್ತಿಲ್ಲ ಅಂತ ಸುಮ್ಮನೆ ಕೂರೋದ್ರ ಬದಲು ನಮ್ಮ ಕೈನಲ್ಲಿ ಏನಾಗುತ್ತೋ, ಸುತ್ತಮುತ್ತ ಏನ್ ರಿಸೋರ್ಸ್ ಇದೆಯೋ ಅದರಿಂದಾನೇ ಸ್ಟಾರ್ಟ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ಅವ್ರಿಗೆ ಸಿಕ್ಕಿದ್ದು ಮತ್ತೆ ಅವ್ರು ಮಾಡಿದ್ದೆಲ್ಲ ಆಲ್ರೆಡಿ ಇರೋದೆ. ಆದ್ರೆ ಅದನ್ನ ಐಡೆಂಟಿಫೈ ಮಾಡಿ ಅದನ್ನ ಹೇಗೆ ಬೇರೆಯವ್ರಿಗಿಂತ ವಿಭಿನ್ನವಾಗಿ ಮಾಡ್ಬೋದು ಅಂತ ಯೋಚನೆ ಮಾಡಿದ್ದಕ್ಕೆ ಇವಾಗ ಇಷ್ಟು ಜನ ಅವ್ರನ್ನ ಮೆಚ್ತಿರೋದು. ಈ ತರ ಒಂದು ಶಾರ್ಟ್ ಫಿಲ್ಮ್ಸ್ ನ ಮಾಡಿ ಅದನ್ನ ಡೈರೆಕ್ಟರ್ಗೆ ತೋರಿಸಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗೋಣ ಅನ್ನೋದೇ ಅವರ ಉದ್ದೇಶ ಆಗಿತ್ತು. ಆದ್ರೆ ಆ ಶಾರ್ಟ್ ಫಿಲ್ಮ್ಗೆ ಸೋಷಿಯಲ್ ಮೀಡಿಯಾದಲ್ಲೇ ಒಳ್ಳೆ ರೆಸ್ಪಾನ್ಸ್ ಬಂದಿದ್ದಕ್ಕೆ ಅವ್ರಿಗೆ ತುಂಬಾ ಖುಷಿ ಆಯ್ತು. ಮತ್ತೆ ಎಲ್ಲರೂ ಹೊಸ ವಿಡಿಯೋ ಮಾಡಿ ಯಾವಾಗ ಮಾಡ್ತೀರಾ ಅಂತೆಲ್ಲ ಕೇಳ್ತಿರೋದನ್ನ ನೋಡಿ ಇನ್ನಷ್ಟು ಶಾರ್ಟ್ ಫಿಲ್ಮ್ಸ್ ನ ಮಾಡ್ತಾರೆ. ಆದ್ರೆ ಅವ್ರ ಡೆಸ್ಟಿನಿ ಬೇರೆ ಕಡೆಗೆನೆ ಕರ್ಕೊಂಡೋಯ್ತು. ಅದಾದ್ಮೇಲೆ ಅವ್ರ ಜರ್ನಿ ಕಾಮಿಡಿ ಕಿಲಾಡಿಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಯಾವೊಂದು ಜಾಗದಲ್ಲಿ ಸೆಟ್ ಬಾಯ್ ಆಗಿ ವರ್ಕ್ ಮಾಡ್ತಿದ್ರೋ ಅದೇ ಸೆಟ್ ನಲ್ಲಿ, ಅಂದ್ರೆ ಕಾಮಿಡಿ ಕಿಲಾಡಿಗಳು ಸೀಸನ್ ಫೋರ್ ನಲ್ಲಿ ರನ್ನರ್ ಅಪ್ ಆಗ್ತಾರೆ. ಸತತವಾಗಿ ಐದರಿಂದ ಆರು ವರ್ಷ ಬೆಂಗಳೂರಿನಲ್ಲಿ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಇದು. ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಎಂಟ್ರಿ ಕೊಡ್ತಾರೆ. ಇವ್ರಿಗೆ ಜೀ ಕನ್ನಡದಲ್ಲಿ ಬೆಸ್ಟ್ ಎಂಟರ್ಟೈನರ್ ಅವಾರ್ಡ್ ಕೂಡ ಸಿಗುತ್ತೆ. ಶಾರ್ಟ್ ಫಿಲಮ್ಸ್ ಎಷ್ಟೊಂದು ಜನ ಮಾಡ್ತಾರೆ, ಕಾಮಿಡಿ ಕಿಲಾಡಿಗಳು ಕೂಡ ಎಷ್ಟೊಂದು ಜನ ಗೆದ್ದಿದ್ದಾರೆ. ಆದ್ರೆ ಇವರೇ ಯಾಕೆ ಫೇಮಸ್ ಆದ್ರು? ಅದ್ಯಾಕಂದ್ರೆ ಇವರ ಶಾರ್ಟ್ ಫಿಲ್ಮ್ಸ್ ಬೇರೆದಕ್ಕಿಂತ ಡಿಫ್ರೆಂಟ್ ಆಗಿತ್ತು. ಇವರು ಟೆನ್ ಫಿಫ್ಟೀನ್ ಮಿನಿಟ್ಸ್ ಕಂಪ್ಲೀಟ್ ಆಗಿ ಬ್ರೇಕ್ ಇಲ್ಲದೆ ಒಂದೇ ಸತಿ ಮಾಡ್ತಿದ್ರು. ಎಲ್ಲ ಡೈಲಾಗ್ಸ್ನು ಹೇಳ್ತಿದ್ರು. ಮತ್ತೆ ಇವರ ಕಾಮಿಡಿ, ರಿಪ್ಲೈ ಕೊಡೋದು, ಟೈಮ್ ಕರೆಕ್ಟ್ ಆಗಿ ಪಂಚ್ ಹೊಡೆಯೋದು ಇವೆಲ್ಲ ಮಾಡಿದ್ರಿಂದ ಜನಕ್ಕೆ ಇವರು ತುಂಬಾ ಇಷ್ಟ ಆಗೋದ್ರು. ಇವರು ಧಮಾಕ, ಶುಗರ್ ಫ್ಯಾಕ್ಟರಿ ಅಂತ ಫಿಲಮ್ನಲ್ಲೂ ಕೂಡ ರೈಟರ್ ಆಗಿ ಮತ್ತೆ ಸಣ್ಣ ಪಾತ್ರ ಕೂಡ ಮಾಡಿದ್ದಾರೆ. ಮತ್ತೆ first day first show, Langoti man ಹಾಗೂ ರೀಸೆಂಟ್ ಆಗಿ ರಿಲೀಸ್ ಆದ ಡೆವಿಲ್ ಫಿಲಮ್ನಲ್ಲೂ ಆಕ್ಟ್ ಮಾಡಿದ್ದಾರೆ. ನಂತರ ಇವ್ರ ಲೈಫ್ನಲ್ಲಿ ಇನ್ನೊಂದು ಬಿಗ್ ಸ್ಟೆಪ್ ನ ತಗೊಂತಾರೆ. ಅದೇ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರೆ. ಇಲ್ಲಿಗೆ ಬಂದಾಗ ನಾರ್ಮಲ್ ಸ್ಪರ್ಧಿಯಾಗಿದ್ರು. ಈವನ್ ಅವ್ರು ಕೂಡ ಅವ್ರು ಜಸ್ಟ್ ಒಂದು ಎರಡ್ ಮೂರು ವಾರ ಇದ್ದು ಹೋಗ್ಬೋದು ಅಂತ ಅನ್ಕೊಂಡಿದ್ರು. ಆದ್ರೆ ಎಲ್ಲಿವರೆಗೂ ಬಂದಿದ್ದಾರೆ ಅಂತ ನೀವೆಲ್ಲ ನೋಡ್ತಿದ್ದೀರಾ. ಇನ್ಸ್ಟಾದಲ್ಲಿ ಹಂಡ್ರೆಡ್ ಕೆ ಪ್ಲಸ್ ಫಾಲೋವರ್ಸ್ ಇದ್ರು ಅಷ್ಟೇ. ಆದ್ರೆ ಹೋಗ್ತಾ ಹೋಗ್ತಾ ಇವ್ರ ಮಾತು, ಅವರು ಬಿಗ್ ಬಾಸ್ ನ ಟಾಸ್ಕ್ ನಲ್ಲಿ ಆಡೋ ಆಟ, ಮತ್ತೆ ಇಲ್ಲಿ ಬೇರೆ ಎಲ್ಲಾ ಸ್ಪರ್ಧಿಗಳನ್ನ ಡಾಮಿನೇಟ್ ಮಾಡ್ತಿರೋ ರೀತಿ, ಯಾರಿಗೂ ಹೆದರ್ದೆ ಅವ್ರಿಗೆ ಇಷ್ಟ ಆಗಿದೆ ಅವ್ರು ಮಾತಾಡ್ತಿದ್ರು. ಇವೆಲ್ಲನೂ ಎಲ್ಲ ಕನ್ನಡ ಜನತೆಗೆ ತುಂಬಾ ಇಷ್ಟ ಆಗಿ ಇವಾಗ ಇನ್ಸ್ಟಾದಲ್ಲಿ one point five million followers ಆಗಿದ್ದಾರೆ.
ಮತ್ತೆ ನಮ್ಮ ಸ್ಟೇಟ್ನಲ್ಲಿ ಮಾತ್ರ ಅಲ್ಲ, ಬೇರೆ ಸ್ಟೇಟ್ನಲ್ಲೂ gilli ಹೆಸರು ಕೇಳಿಸ್ತಾ ಇದೆ. ಎಷ್ಟೊಂದು ಕಡೆ ಪಾದಯಾತ್ರೆ ಮಾಡ್ತಾರೆ, ಇನ್ನೆಷ್ಟೊಂದು ಜನ ಸಾಂಗ್ಸ್ ರಿಲೀಸ್ ಮಾಡ್ತಾರೆ, ಈವನ್ ತೆಲುಗುದಲ್ಲೂ. I think for the first time ಬೇರೆ ಲ್ಯಾಂಗ್ವೇಜಸ್ realityshow ನಮ್ಮ ಲ್ಯಾಂಗ್ವೇಜ್ನಲ್ಲಿ ಸೌಂಡ್ ಮಾಡೋದಕ್ಕಿಂತ ಜಾಸ್ತಿ ನಮ್ಮ ಲ್ಯಾಂಗ್ವೇಜ್ realityshow ಬೇರೆ ಲ್ಯಾಂಗ್ವೇಜ್ನಲ್ಲಿ ಸೌಂಡ್ ಮಾಡ್ತಿರೋದು. ಅದಕ್ಕೆ ಮೈನ್ ಗಿಲ್ಲಿನೇ ಕಾರಣ ಅಂತ ಅವ್ರ ಅಭಿಮಾನಿಗಳು ಹೇಳ್ತಿದ್ದಾರೆ. ಇನ್ನೆಷ್ಟೊಂದು ಜನ gilli ಈ ಸೀಸನ್ ಗೆದ್ದಿಲ್ಲ ಅಂದ್ರೆ ಬಿಗ್ ಬಾಸ್ಗೆ ಕಲ್ಲು ಹೊಡಿತೀವಿ ಅಂತವ್ರೆ. ಇಷ್ಟೆಲ್ಲ ಅಭಿಮಾನ ಪಡೆಯೋಕೆ ಯಾರಿಗೆ ಸಾಧ್ಯ? ಈವನ್ ಇಷ್ಟು ಸೀಸನ್ನಲ್ಲಿರೋ ಎಲ್ಲಾ ವಿನ್ನರ್ಸ್ನು ಇವ್ರ ಜೊತೆ ಬಿಟ್ರೆ ಗಿಲ್ಲಿನೇ ಗೆಲ್ಲೋದು ಅಂತ ಎಷ್ಟೊಂದು ಜನ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತವ್ರೆ. ಯಾಕಂದ್ರೆ ಒಂದು realityshow ಸ್ಪರ್ಧಿಗೆ ಈ ರೇಂಜ್ಗೆ ಕ್ರೇಜ್ ಬಂದಿರೋದನ್ನ ಯಾರು ನೋಡೇ ಇಲ್ಲ. ಈವನ್ ಒಂದು ಇಂಟರ್ವ್ಯೂನಲ್ಲಿ ರಜನಿಕಾಂತ್ ಅವರು gilli ಬಗ್ಗೆ ಮಾತಾಡಿದ್ರು. ಅವ್ರ ಮನೇಲಿ ಕನ್ನಡ ಬಿಗ್ ಬಾಸ್ ನೋಡ್ತಾರೆ ಅಂಡ್ ಅವ್ರಿಗೆ gilli ಅಂದ್ರೆ ತುಂಬಾ ಇಷ್ಟ ಅಂತ. ಇದನ್ನ ಕೇಳಿದ್ಮೇಲೆ gilli ಅವ್ರ ಕ್ರೇಜ್ ಎಲ್ಲಿವರೆಗೂ ಇದೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಸ್ವಲ್ಪ ದಿನಗಳ ಹಿಂದೆಯಿಂದ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಎಷ್ಟೊಂದು ಜನ ಏನೇನೋ ಆಫರ್ಸ್ನ ಬಿಡ್ತಿದ್ದಾರೆ. ಗಿಲ್ಲಿಗೆ ವೋಟ್ ಮಾಡಿದ್ರೆ ಇಲ್ಲ ಅವರು ಗೆದ್ರೆ ಫ್ರೀ ಸರ್ವಿಸ್, ಫ್ರೀ ಫುಡ್ ಕೊಡ್ತೀವಿ, ಡಿಸ್ಕೌಂಟ್ ಕೊಡ್ತೀವಿ ಅಂತ. ಇಷ್ಟು ಅಭಿಮಾನಿಗಳನ್ನ ಸಂಪಾದಿಸೋದಕ್ಕೆ ಅವ್ರ ಗುಣ ಮತ್ತು ಅವ್ರ ಮಾತೇ ಕಾರಣ. ಯಾಕಂದ್ರೆ ದೊಡ್ಡವ್ರು ಹೇಳ್ತಾರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಹಾಗೆ ಎಲ್ಲಿ ಹೇಗೆ ಮಾತಾಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿರುವಂಥ ವ್ಯಕ್ತಿ gilli. ಅವರು ಇಷ್ಟು ದಿನ ಪಟ್ಟಂಥ ಕಷ್ಟಕ್ಕೆ ಒಳ್ಳೆ ಪ್ರತಿಫಲನೆ ಸಿಕ್ಕಿದೆ. ನಾವೆಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ದು ನೇಮ್ನ, ಫೋಟೋನ ಅಭಿಮಾನಿಗಳು ಟ್ಯಾಟೋ ಹಾಕ್ಸ್ಕೊಳ್ಳೋದು ನೋಡಿದೀವಿ. ಆದರೆ ಒಂದು ರಿಯಾಲಿಟಿ ಶೋನ ಸ್ಪರ್ಧಿದು ಟ್ಯಾಟೋ ಹಾಕೊಳ್ಳೋದು ಇವಾಗಲೇ ನೋಡ್ತಿರೋದು. ಕುಮಾರ್ ಅನ್ನೋ ವ್ಯಕ್ತಿಗೆ gilli ಅವರು ತುಂಬ ಇಷ್ಟ ಆಗಿ ಅವ್ರ ಫೋಟೋನ ಟ್ಯಾಟೋ ಘೋಷ್ ಅನ್ನೋರ್ ಹತ್ರ ಟ್ಯಾಟೋ ಮಾಡಿಸ್ಕೋತಾರೆ. ಇವ್ರ ಅಭಿಮಾನ ನೋಡಿ ಅವರು ಒಂದು ರೀಲ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾರೆ, ಅದು gilli ಅವ್ರಿಗೆ ಗೊತ್ತಾಗ್ಲಿ ಅಂತ. ಅದು ತುಂಬ ವೈರಲ್ ಆಗಿ ಅವ್ರನ್ನ ಆ ಶೋಗೆ ಕರೆಸ್ತಾರೆ. ಮತ್ತೆ gilli ಅವ್ರನ್ನ ಮೀಟ್ ಮಾಡೋ ಅವಕಾಶ ಸಿಗುತ್ತೆ. ಆ ಟ್ಯಾಟೂನ ನೋಡಿ gilli ಅವ್ರಿಗೆ ಮಾತೇ ಬರಲ್ಲ. ಅವಾಗ್ಲೇ ಅನ್ಸಿರುತ್ತೆ, ಕಪ್ ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಇಷ್ಟು ಜನರ ಮನ್ಸ್ ಗೆದ್ದಿದ್ದೀನಲ್ಲ ಅಂತ. ಮತ್ತೆ ಇಷ್ಟೆಲ್ಲ ಅಭಿಮಾನ ಸಂಪಾದಿಸಿದ್ದಾರೆ, ಇನ್ನು ಮುಂದೆನೂ ಆ ಅಭಿಮಾನಿಗಳು ಜೊತೆಲಿ ಇರ್ತಾರೆ. ಮತ್ತೆ gilli ಅವ್ರಿಗೆ ಇರೋ ಆಸೆ ಅಂದ್ರೆ ಡೈರೆಕ್ಟರ್ ಆಗ್ಬೇಕು ಅನ್ನೋ ಆ ಕೆರಿಯರ್ಗೆ ಒಳ್ಳೇದಾಗ್ಲಿ, ಅಥವಾ ಜನಕ್ಕೆ ಹೇಗೋ ಇವ್ರು ಮಾಡೋ ಕಾಮಿಡಿನೇ ಇಷ್ಟ ಆಗಿರೋದ್ರಿಂದ ಅದರಲ್ಲೇ ಕಂಟಿನ್ಯೂ ಮಾಡಿದ್ರು ಒಳ್ಳೇದೇ. ಸೊ ಅವರ ಮುಂದಿನ ಕೆರಿಯರ್ಗೆ ಒಳ್ಳೇದಾಗ್ಲಿ ಅಂತ ಕೋರ್ಕೋತಿದೀವಿ. ಇದಿಷ್ಟು gilli ನಟ ಅವರ ಪರಿಚಯ. ನಿಮ್ಗೇನಾದ್ರೂ ಹೇಳೋಕಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳ್ಬೋದು. ಮತ್ತೆ ನೆಕ್ಸ್ಟ್ ಯಾರ ಬಗ್ಗೆ ವಿಡಿಯೋ ಬೇಕು ಅಂತಾನೂ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೋಪಾನ.